ಓಕೆ, ಇಲ್ಲಿ ನೋಡಿ. Okay, so introduction, introducing yourself. ನಾವು ಹೇಗೆ ಇಂಟ್ರೊಡ್ಯೂಸ್ ಮಾಡ್ತೀವಿ? ಹಾಯ್, ನೀವು ಹಾಯ್ ಅಂದ್ರಿ sir, hi sir, hello sir, hello, good evening ಅಥವಾ ಗುಡ್ ಆಫ್ಟರ್ನೂನ್, ಗುಡ್ ಮಾರ್ನಿಂಗ್. ನೀವು ಯಾವಾಗ ನೋಡ್ತೀರಾ ಆ ಟೈಮಲ್ಲಿ hi, my name is Raj. ಸುಮ್ಮನೆ ರಾಜ್ ಅನ್ನೋದು ಒಂದು ಕಾಲ್ಪನಿಕ ಹೆಸರು. My name is Raj or my name is Rani, my name is Anita, my name is Veena, my name is ಅಂತಾನೆ ಹೇಳಿ. ಅಥವಾ hello, I am Raj, hello, I am Anita, hello, I am Anita. ಅಲ್ಲ, ಅದನ್ನೇ ಹೇಳಿದ ಒಂದು I am Sonu, ಇನ್ನೇನಿದ್ದೀರಾ? Veena, I am Veena, I am Nirmala. I am ಅಂತಾನು ಹೇಳ್ಬೋದು ನೀವು. I am short ಆಗಿದೆ ನೋಡಿ, I am ಅನ್ನೋದು ಶಾರ್ಟ್. ನಾನು ವೀಣಾ, ನಾನು ವೀಣಾ ಅನ್ನೋದಕ್ಕಿಂತ ನೀವು ಸರ್ ನಾನು ವೀಣಾ, ನಾನು ಅಲ್ಲಿ ಶಾರ್ಟ್ ಮಾಡ್ತೀವಿ ತಾನೆ, ನೂ ಹೇಳೋದಿಲ್ಲ ನಾವು, ನಾನು. ಅದೇ ತರ ಇಂಗ್ಲಿಷ್ ಕಂಟ್ರಾಕ್ಷನ್ ಅಂತ ಹೇಳ್ತೀವಿ ಅದಕ್ಕೆ. I am Veena, I am Veena, both are same. Okay, so hello, I am Veena, good morning ಅಂದ್ರೆ ಇದರಲ್ಲಿ ಎಷ್ಟು ತರ ಹೇಳ್ಬೋದು ಅಂತ, ಗುಡ್ ಮಾರ್ನಿಂಗ್ ಅಥವಾ good evening, good afternoon. My name is Veena, my name is Raj, my name is Nirmala, my name is Sunita, my name is Mamata. My name is ಅಂತ ಬಳಸಿ. ಅಥವಾ ಐ ಅಥವಾ my name is ಈ ತರ. ಓಕೆ, my self ಅಂತ ಬಳಸಲೇಬೇಡಿ, ದಯವಿಟ್ಟು ಬಳಸಬೇಡಿ, ತುಂಬಾ ಜನ ಬಳಸ್ತಾರೆ ಅದನ್ನ. ಇನ್ಫ್ಯಾಕ್ಟ್ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಹೇಳ್ಕೊಡ್ತಾರೆ ಅದನ್ನ ತುಂಬಾ ಜನ. Okay, nice to meet you, I am Raj. ಫಸ್ಟಿಗೆ ನೀವು ನೈಸ್ ಟು ಮೀಟ್ you ಅಂತ ಹೇಳ್ಬೋದು. ಈಗ ನೀವು ನನ್ನ ನೋಡಿದ ತಕ್ಷಣ, so hello sir, nice to meet you, my name is Raj. Hello sir, nice to meet you, my name is Anita, my name is Nirmala, my name is Usha. Okay, so ಈ ತರ ಹೇಳ್ಬೋದು, right? Providing personal information, providing personal. I am sure ನಿಮ್ಗೆ ಎಲ್ಲರಿಗೂ ರೀಡಿಂಗ್ ಚೆನ್ನಾಗಿ ಬರುತ್ತೆ ತಾನೆ? ರೀಡಿಂಗ್ ಅಂಡ್ ರೈಟಿಂಗ್ ಎಲ್ಲರಿಗೂ ಚೆನ್ನಾಗಿ ಬರುತ್ತೆ ತಾನೆ?
Yes, sir.
ಹಾ, ಎಸ್. ಮತ್ತೆ ಇಲ್ಲ ಸರ್, ನನಗೆ ಓದ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಓದ್ಲಿಕ್ಕೆ ಕಷ್ಟ ಆಗಿರೋರಿಗೆಲ್ಲ ಕ್ಲಾಸ್ ಇದು. ಯಾಕಂದ್ರೆ ರೀಡಿಂಗ್ ನಿಮಗೆ ತುಂಬಾ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನೀವು ರೀಡಿಂಗ್ ರೈಟಿಂಗ್ ಕ್ಲಾಸ್ ತಗೋಬೇಕಾಗುತ್ತೆ. ಓಕೆ, ಯಾ, ನಾ ಪ್ರೊವೈಡಿಂಗ್ ಪರ್ಸನಲ್ ಇನ್ಫಾರ್ಮೇಶನ್. ಆಮೇಲೆ ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್, ನಮ್ಮ ಹೆಸರು ಹೇಳಿದ ಮೇಲೆ ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ನಾವು ಕೊಡ್ತೀವಿ. ಏನು? I am from Mumbai. So ನೋಡಿ, ಇಲ್ಲಿ ಬರೋದೆಲ್ಲ ಕಾಲ್ಪನಿಕ. ಮುಂಬೈ ಯಾಕೆ ತಗೊಂಡ್ರು, ರಾಜ ಯಾಕೆ ತಗೊಂಡ್ರು, ರಾಣಿ ಯಾಕೆ ತಗೊಂಡ್ರು, ಇದನ್ನು ಕೆಲವರು ಇದ್ದಾರೆ. Okay, so I am from Mumbai, I am from Mumbai. So ಇಲ್ಲ ರ್ಯಾಂಡಮ್ ಆಗಿ you can say, ಇಲ್ಲಿ ನಾನು ಮುಂಬೈ ಅನ್ನೋ ಜಾಗದಲ್ಲಿ ನಿಮ್ಮ ಊರಿನ ಹೆಸರು ಹಾಕಬೇಕು. I am from Savadatti. Savadatti ಯಾವ ಜಿಲ್ಲೆ ಅದು? ಸವದತ್ತಿ ಜಿಲ್ಲೆ ಯಾವುದು?
ಬೆಳಗಾಂ ಜಿಲ್ಲೆ ಬರ್ತದೆ ಸರ್.
ಬೆಳಗಾಮ. ಓಕೆ, ಸವದತ್ತಿ ಹೆಸರು ಕೇಳಿದ್ದೀನಿ, ಬಟ್ ಜಿಲ್ಲೆ ಗೊತ್ತಿಲ್ಲ ನನಗೆ. Okay, I am from Savadatti. ಅಥವಾ ನೀವು ಬಟ್ ಸ್ಟಿಲ್ ನೀವು ಇದನ್ನ ಹೆಂಗ್ ಹೇಳ್ತೀರಿ ಅಂತ ಹೇಳಿದ್ರೆ, ಈಗ ನಾವು ಬೇರೆ ಬೇರೆ ಜಿಲ್ಲೆಯಿಂದ ಇರೋರು, ನೀವು ಸವದತ್ತಿ ಅಂತ ಹೇಳಿದ್ರೆ ನನಗೆ ಅರ್ಥ ಗೊತ್ತಾಗೋದಿಲ್ಲ. ನೀವು ಬೆಳಗಾಂ ಅಂತ ಹೇಳಿದ್ರೆ ನನಗೆ ಗೊತ್ತಾಗುತ್ತೆ. ಒಂದೇ ಜಿಲ್ಲೆಯವರಾದ್ರೆ, ಒಂದೇ ಜಿಲ್ಲೆಯವರ ಹತ್ರ ನೀವು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದಾದ್ರೆ ಮಾತ್ರ ನೀವು ಊರಿನ ಹೆಸರು ಹೇಳಬೇಕು. ಬೇರೆ ಬೇರೆ ಜಿಲ್ಲೆಯವರು, ಬೇರೆ ಜಿಲ್ಲೆಯವರ ಹತ್ರ ನೀವು ಹೆಸರು ಹೇಳಬೇಕಾದ್ರೆ ನಿಮ್ಮ ಜಿಲ್ಲೆ ಹೆಸರು ಹೇಳಬೇಕು. ಬೇರೆ ರಾಜ್ಯದವರ ಹತ್ರ ನೀವು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದಾದ್ರೆ ನೀವು ನಿಮ್ಮ ರಾಜ್ಯದ ಹೆಸರು ಹೇಳಬೇಕು. ಬೇರೆ ದೇಶದವರ ಹತ್ರ ನಿಮ್ಮ ಇಂಟ್ರೊಡಕ್ಷನ್, ನೀವು ಈಗ ಅಮೆರಿಕಕ್ಕೆ ಹೋಗ್ತೀರಾ, ಅಲ್ಲಿ ಹೋಗ್ಬಿಟ್ಟು ನಾವು I am from Savadatti ಅಂತ ಹೇಳಕ್ಕಾಗಲ್ಲ. I am from Belgaum ಅಂತಲೂ ಗೊತ್ತಿಲ್ಲ. I am from Karnataka, they don't know. I am from India ಅಂತ ಹೇಳ್ಬೇಕು ನೀವು.
Okay, so it depends. ನೀವು ಯಾರಿಗೆ ನೀವು ಇಂಟ್ರೊಡ್ಯೂಸ್ ಮಾಡ್ಕೋತೀರಾ ಡಿಪೆಂಡ್ ಆಗ್ತದೆ. It still depends upon the person, people or the country. Okay, district ಎಲ್ಲ ಚೇಂಜ್ ಆಗುತ್ತೆ. ಈಗ I am from Mumbai ಅಂದ್ರೆ ನಾನು ಮುಂಬೈನಿಂದ ಬಂದವನು, ನಾನು ಮುಂಬೈನವನು. Or you can say I live in Mumbai. See, ಎಲ್ಲಿ ನೀವು ವಾಸವಾಗಿದ್ದೀರಾ ಅಲ್ಲಿಂದ ಹೇಳ್ಬೇಕಾದ್ರೆ I live in Mumbai. But ನೀವು ಬೆಳಗಾಂನವ್ರು ಇರ್ಬೋದು, ನೀವು ಮುಂಬೈಯಲ್ಲಿ ವಾಸವಾಗಿರ್ಬೋದು. ಈಗ ಯಾರೋ ಹೇಳಿದ್ರು ಬೇಸಿಕ್ಲಿ ನಾವು Mangaluru, Rai Sandhya Rai, she said that basically I am from Bangalore but I live in Bangalore. ಅವರು ಮೂಲತಃ ಮಂಗಳೂರಿನವರು, ಬಟ್ ಅವರು ವಾಸವಾಗಿರುವುದು ಬೆಂಗಳೂರಿನಲ್ಲಿ. ಸೊ ನೀವು ಎರಡನ್ನೂ ಹೇಳ್ಬೋದು. ಓಕೆ, ಅವ್ರು ಹೇಳೋ ಎರಡನ್ನೂ ಹೇಳ್ಬೋದು. ಇಲ್ಲಾಂದ್ರೆ ನೀವು ಈಗ ಬೆಂಗಳೂರಲ್ಲೇ ಇದ್ದೀರಾ, I am from Bangalore. Where do you live? I live in Bangalore. Okay, so ನಾನು ಬ್ಯಾಂಗ್ಳೂರಲ್ಲ, I live in Bangalore but basically I am from Bangalore. ನಮ್ದು Bangalore, basically I am from Bangalore, I live in Bangalore, ಆ ಥರ. ಓಕೆ, ಮತ್ತೆ ನಿಮಗೆ ವಯಸ್ಸು ಹೇಳಲಿಕ್ಕೆ ಮುಜುಗರ ಆದ್ರೆ ಹೇಳೋದು ಬೇಡ, ಸುಮ್ಮನೆ ಜಸ್ಟ್ ಹೇಳಿ I am 28 years old. Okay, so ನಿಮ್ಮ ವಯಸ್ಸನ್ನು ನೀವು ಇಯರ್ಸ್ ಅಂತ ಹಾಕ್ಬೇಕು, ವರ್ಷಗಳು. ಓಕೆ, ಸೊ ಇದೇ ತರ ಹೇಳ್ಬೇಕು, ಇದೊಂದು ಫಾರ್ಮ್ಯಾಟ್. ಇಲ್ಲಿ ಓಲ್ಡ್ ಅಂತಿದೆ, 28 ಇಯರ್ಸ್, ಎಸ್ ಹಾಕ್ಬೇಕು, 28 ಇಯರ್ ಅಲ್ಲ. I am 28 years old, I am 42 years old, I am 30 years old, I am. So ಇಲ್ಲಿ ನೀವು ನಂಬರ್ ಹಾಕಬೇಕು, ಆಮೇಲೆ ಇಯರ್ಸ್ ಪ್ಲೂರಲ್ ಎಸ್ ಹಾಕಬೇಕು. This is very important. Yes, I am 20, 27, 25 years old. Any ನಿಮ್ಮ ಏಜ್ ಅನ್ನ ಹೇಳಿ, ಕಮ್ಮಿ ಹೇಳಿ ಜಾಸ್ತಿ ಹೇಳಿ, doesn't matter. I am 20 years old, I am 20. ಇಲ್ಲಿ ಆಮ್ ಅನ್ನೋದನ್ನ ನೀವು ಈ ತರನು ಹಾಕ್ಬೋದು. ಇಲ್ಲಿ ನಾನು ಇಲ್ಲಿ ಹಾಕಿದ್ದೀನಿ ನೋಡಿ, I am ಅನ್ನೋದನ್ನ ಶಾರ್ಟ್ ಫಾರ್ಮ್ ಅಲ್ಲಿ ಐಮ್ ಅಂತ ಹಾಕ್ಬೋದು. I am 28 years old, I am 40 years old, I am 25 years old. Okay, next. ಆಮೇಲೆ ಫಸ್ಟ್ ನೀವು ನೋಡಿ ಒಂದು ಆರ್ಡರ್ ನ ಮೇಂಟೈನ್ ಮಾಡಿ. ಫಸ್ಟ್ ನಿಮ್ಮ ಹೆಸರು, right, introducing yourself with your name and personal information ಬಂದು ನಿಮ್ಮ ಊರು, ಊರನ್ನ ಹೆಂಗೆ ಹೇಳ್ತೀರಾ? I am from, I live in. Okay, my native place ಅಂತ ಹೇಳ್ಬೇಡಿ. ನೇಟಿವ್ ಪ್ಲೇಸ್ ಅಂದ್ರೆ ಅದು ಬೇರೆ ತರ ಬರುತ್ತೆ. ಅದು I am from this place, ನಾನು ಇಲ್ಲಿಂದ ಬರ್ತಾ ಇದ್ದೀನಿ, ನಾನು ಇಲ್ಲಿಂದ ಬಂದಿದ್ದೀನಿ, ನಾನು ಇಲ್ಲಿ ಅವನು ಅಂತ ಆ ಮೀನಿಂಗ್ ಬರುತ್ತೆ. ಸೊ ನೇಟಿವ್ ಪ್ಲೇಸ್ ಅಥವಾ ಹೋಮ್ ಟೌನ್ ಅಂತ ಹೇಳ್ಬೇಡಿ. My home town is ಅಂತ ಯಾರು ಕೇಳಿದ್ರೆ where is your home town? So my home town is this that ಅಂತ ಹೇಳ್ಬೋದು. I live in Mumbai. ಎಲ್ಲಿ ವಾಸವಾಗಿದ್ದೀರಾ? I live in Bangalore, I live in Belgaum, I live in Chitradurga. ಎಲ್ಲಿ ವಾಸವಾಗಿದ್ದೀರಾ ಅಲ್ಲಿದು ಇದನ್ನ ಹೇಳಬೇಕು. I am 28 years old. Okay, ಅದು ವಯಸ್ಸು. Then I work as a marketing manager. ಇಲ್ಲಿ ನೋಡಿ, I work. So ನೀವು ವರ್ಕ್ ಅಂತ ಹೇಳೋದಾದ್ರೆ ನಿಮ್ಮ ಪ್ರೊಫೆಷನ್ ಹೇಳೋದಾದ್ರೆ, like I am a teacher ಅಂತ ಹೇಳಿ ನೀವು, I am a teacher, I am a doctor, I am dash. ನೀವೇನಾಗಿದ್ದೀರಾ? I am a tailor, I am a marketing executive, I am a CEO, I am something, I am something. ಏನೇನಿದೆ ನೀವು ನಿಮ್ಮ ಇದನ್ನ ಅಲ್ಲಿ ಆಮ್ ಅಂತ ಹಾಕ್ಬೋದು, I am a teacher. ಅಥವಾ ನೀವು ವರ್ಕ್ ಅಂತ ಯೂಸ್ ಮಾಡಿ, ಈಗ ಯಾರೋ ವರ್ಕ್ ಅಂತ ಯೂಸ್ ಮಾಡಿ ಟೀಚರ್ ಅಂತ ಹೇಳಿದ್ರು. Who is that? I think Josephine, right? She said that I work as a teacher. That's right, that's correct. I work as a teacher.
I work as an engineer ಅಂದ್ರೆ ಅರ್ಥ ಏನು? ನಾನು ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಅರ್ಥ. ಅದ್ರ ಅರ್ಥ ಏನು? ನಾನು ಇಂಜಿನಿಯರ್ ಅಂತಾನೆ ಅಲ್ವಾ? So I am an engineer and I work as a software consultant. I work as a, so ಈಗ ಇಂಜಿನಿಯರ್ ಆಗಿದ ತಕ್ಷಣ ಬರೀ ಇಂಜಿನಿಯರ್ ಆದಾಗ ಅಲ್ಲಿ ಪೋಸ್ಟ್ ಬೇರೆ ಇರುತ್ತೆ. ಟೀಚರ್ದು ಪೋಸ್ಟ್ ಟೀಚರೇ ಇರುತ್ತೆ, ರೈಟ್? ಟೀಚರ್ ಪೋಸ್ಟ್ ಟೀಚರ್ ಅಂತಾನೆ ಇರುತ್ತೆ. ಬಟ್ ಇಂಜಿನಿಯರ್ ಪೋಸ್ಟ್ ಇಂಜಿನಿಯರೇ ಆಗಿರ್ಬೇಕಾಗಿಲ್ಲ. ಇಂಜಿನಿಯರ್ ಅಲ್ಲಿ ಬೇರೆ. ಇಲ್ಲಿ ನೋಡಿ, marketing manager, right? I am an engineer. Basically, I am a software engineer. I work as a marketing manager for Tesla or something, some company. Okay. ಅಥವಾ ನೀವು ಸ್ಟೂಡೆಂಟ್ ಆಗಿದ್ರೆ, I am a student. I am a student at, ನೀವು ಯಾವ ಸ್ಟೂಡೆಂಟ್, ಯಾವ ಕಾಲೇಜಲ್ಲಿ ಇದ್ದೀರಾ? I am a student at the University of Mumbai. I am a student at the University of Shimoga. I am a student of the University of at the University of Bangalore. Okay, I am a student. ನೀವು ಕಾಲೇಜಲ್ಲಿ ಆಗ್ಬೇಕಿಲ್ಲ. You can say I am a student. I am in 10th grade. I am in, ಯಾವ ಗ್ರೇಡ್ ಅಲ್ಲಿ ಇರ್ತೀರಿ, ಯಾವ class, I study in dash class ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೀವು ಗೃಹಿಣಿ. Any questions? Please mic off ಮಾಡ್ಕೊಳ್ಳಿ ಎಲ್ಲರೂ, ಮೈಕ್ ಆಫ್ ಮಾಡ್ಕೊಳ್ಳಿ. There is some disturbance. Okay, so next ನೋಡಿ, ನೀವು ಕೆಲಸ, someone is, yeah, okay. ನೋಡಿ, ನೆಕ್ಸ್ಟ್ ನೀವು, ಓಕೆ, ನೀವು ಹೊರಗಡೆ ಕೆಲಸಕ್ಕೆ ಹೋಗಲ್ಲ, ನೀವು ಮನೆಯಲ್ಲಿ ಗೃಹಿಣಿ. ಗೃಹಿಣಿ, I want everyone to mute yourself, please. Thank you. Okay, so ಈಗ ನೀವು ಹೊರಗಡೆ ಕೆಲಸ ಹೋಗಲ್ಲ, you don't go outside for a job. Okay, ನೀವು ಮನೇಲಿ ಇರ್ತೀರಾ. ಸೊ ನೀವು ಗೃಹಿಣಿ. ಸೊ ಗೃಹಿಣಿನ ಇಂಗ್ಲಿಷ್ ಅಲ್ಲಿ ಮುಂಚೆ ಹೌಸ್ ವೈಫ್ ಅಂತ ಹೇಳ್ತಿದ್ರು, ಬಟ್ ಈಗ there is a new and modern term to describe ಗೃಹಿಣಿಯನ್ನ. So home maker. Home maker ಅಂತ it's very simple word. I would suggest you to say home maker rather than, I mean, ಇದು ಯಾವುದು, ಹೌಸ್ ವೈಫ್. ಹೌಸ್ ವೈಫ್ ಅಂತ I don't think it's a good word. ಅದೇನಷ್ಟು. You can say home maker. I am a home maker. You can say proudly, I am a home maker. Okay, yeah. Next ಬಂದು ಟಾಕಿಂಗ್ ಅಬೌಟ್ your family. ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ಬೇಕಾದ್ರೆ, ಈಗ ನಾನೇ ನಿಮಗೆ ಹೇಳ್ತೀನಿ, tell me something about you. ನಿಮ್ಮ ಬಗ್ಗೆ ನೀವು ನನಗೆ ಸ್ವಲ್ಪ ಹೇಳಿ ಅಂತ ಹೇಳಿದಾಗ ನೀವು ಎಲ್ಲದನ್ನೂ ಹೇಳ್ಬೇಕಾಗುತ್ತೆ, like introduction. So I have a younger sister. ನಾನೇ ಕೇಳ್ತೀನಿ ಅಂತ, ಓಕೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ, ನಿಮ್ಮ ಕುಟುಂಬದಲ್ಲಿ ಯಾರು ಇದ್ದಾರೆ? ನೀವು ಹೇಳ್ಬೋದು ಒಂದು example, I have a younger sister, ನನಗೆ ಒಬ್ಬಳು ತಂಗಿ ಇದ್ದಾಳೆ. ಓಕೆ, ಅಥವಾ my family consist of four people. ನಮ್ಮ ಕುಟುಂಬ ನಾಲ್ಕು ಜನರನ್ನ ಹೊಂದಿದೆ. Okay, my consist of four people. Okay, I am single, or you can say I am single, I am married with two kids. ನಾನು ಸಿಂಗಲ್ ಆಗಿದ್ದೀನಿ ಅಂದ್ರೆ ನನಗೆ ಮದುವೆ ಆಗಿಲ್ಲ ಅಂತ ಹೇಳ್ಬೋದು. ಇವಾಗ ಕಾಮನ್ ಆಗಿ ಕೇಳ್ತಾರೆ, like are you married ಅಂತ ಕೇಳಿದ್ರೆ, I am single, I am single. ಅಥವಾ ನೀವು ಮ್ಯಾರಿಡ್ ಆಗಿದ್ರೆ I married with two kids. ನಿಮಗೆ ಎಷ್ಟು ಜನ ಮಕ್ಕಳು ಇರ್ತಾರೆ ಅವರನ್ನ ಹೇಳ್ತಾರೆ. So I married with two kids, I married with a kid, I married with a child, ಅಥವಾ I married with one, I married with a son. Okay, so two ಅಲ್ಲ, ವಿತ್ ಅಂತ ಹಾಕ್ಬೇಕು ನೀವು. ಟೂ ಹಾಕಿದ್ರೆ I married with two kids, I married to ಅಲ್ಲ, ಮ್ಯಾರಿಡ್ ಟು ಅಂದ್ರೆ ಅದು ಅವರಿಗೆ ಆಗುತ್ತೆ. ಅಂದ್ರೆ ನನಗೆ ಮದುವೆ ಆಗಿದೆ, ನನಗೆ ಎರಡು ಮಕ್ಕಳಿದೆ ಅಂತ ಅರ್ಥ. With, I married with two kids. Okay, Sharing your hobbies and interest. ಸರಿ, ನಾನು ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಸುಮ್ಮನೆ ಜನರಲ್ ಆಗಿ ಕೇಳ್ತೀನಿ. ಓಕೆ, ನಿಮ್ಗೆ ಯಾವ್ದ್ರಲ್ಲೆಲ್ಲ ಇಂಟ್ರೆಸ್ಟ್ ಇದೆ ಅಂತ ಕೇಳಿದಾಗ, I enjoy playing cricket and reading books. ಇದು ಒಂದು ಟೆಂಪ್ಲೇಟ್ ಅಷ್ಟೇ, ನಿಮಗೆ ಏನು ಇಷ್ಟ ಅದನ್ನ ನೀವು ಹೇಳಬೇಕು. I enjoy playing, see enjoy playing ಅಥವಾ ಎಂಜಾಯ್ ತಗೊಳ್ಳಿ ಫಸ್ಟ್, ಪ್ಲೇಯಿಂಗ್ ಕ್ರಿಕೆಟ್ ಬಿಟ್ಬಿಡಿ. So that's my hobby, or that's usually men's and boys hobbies. So I enjoy, ನಿಮಗೆ ಲೇಡೀಸ್ಗೆ ಅಥವಾ ಜೆಂಟ್ಸ್ಗೆ ಎಂಜಾಯ್ ಮಾಡುವಂತಹ hobbies, what actually do you enjoy? ಯಾವ್ದಾದ್ರು ಒಂದು ಎರಡು ನೀವು ಎಂಜಾಯ್ ಮಾಡೋದನ್ನ ಹೇಳಿ.
Cooking, sir.
Cooking ಬಿಟ್ಟು ಎಲ್ಲಾದ್ರೂ ಕುಕಿಂಗೇ ಹೇಳ್ತೀರಾ?
Fashion designer.
Cooking ಏನದು? Is it a hobby? I don't think it's
Singing. I enjoy singing.
singing. Yeah, great. Cooking ಎಲ್ಲರೂ ಮಾಡ್ತಾರೆ ಬಿಡಿ, ನಾನು ಕುಕಿಂಗ್ ಮಾಡ್ತೀನಿ, ಅದೇನು I don't think it's hobby, it's not a big deal.
Variety ಅಡುಗೆ ಮಾಡೋದು ಬೇರೆ ಬೇರೆ ತರ ಹೊಸ ಹೊಸ ಅಡುಗೆ.
I get that, but ನೀವು ಹೇಳ್ತೀರಾ ಅಷ್ಟೇ, but you really don't enjoy that. Many people, many ladies, they don't enjoy cooking because ಅದು ಅವರು ಸಿ ಅದು Music, singing, music.
I enjoy the music, sir. Dancing, sir.
ಹಾ, ಓಕೆ, ಯಾ. ಆಮೇಲೆ yeah, I come to that. ಈಗ ನಾನು ಹೇಳ್ದಲ್ಲ, ಮೆನಿ ಆಫ್ you cooking ಅಂತ ಹೇಳ್ತಿರಲ್ಲ, you don't enjoy really, you just lie. ನೀವು ಹೇಳ್ತೀರ ನೀವು ಎಂಜಾಯ್ ಮಾಡ್ತೀರ ಅಂತ, ಬಟ್ ನಿಮಗೆ ಅಯ್ಯೋ ಬೆಳಿಗ್ಗೆ ಏನ್ ಮಾಡೋದು, ಸಾಯಂಕಾಲಕ್ಕೆ ಏನ್ ಮಾಡೋದು, ಮಧ್ಯಾಹ್ನಕ್ಕೆ ಏನ್ ಮಾಡೋದು, ಇದೇ ತಲೆನೋವಾಯ್ತು, ಅಡಿಗೆ ಮಾಡೋದು ಒಂದು ದೊಡ್ಡ ಹಿಂಸೆನಪ್ಪ ಅಂತ ಎಷ್ಟೋ ಜನ ಹೇಳಿರೋದು ಕೇಳಿದ್ರೆ. Even my wife says that. <laughs> Okay, yeah, so I don't think you guys enjoy cooking. ನಿಮಗೆ ಬೇರೆ ಏನಾದ್ರು ಮಾಡ್ಬೇಕು ಅಂತ ಇರುತ್ತೆ, ಬಟ್ ನೀವು ಅದು ಮಾಡ್ಬೇಕಾಗಿರೋದ್ರಿಂದ ಅದೊಂದು you are bound to do that, right? ಅದಕ್ಕೆ okay, anyway, there are some people who really enjoy cooking. ಈಗ ಯಾರು ಹೇಳಿದ್ರಲ್ಲ ಬೇರೆ ಬೇರೆ ರೆಸಿಪೀಸ್ ಮಾಡಬೇಕು ಅಂತ. Okay, that is okay. Okay, now I enjoy ಆದ್ಮೇಲೆ ನೀವು ಇಲ್ಲಿ ING ಹಾಕ್ಬೇಕು. ಅದನ್ನೆಲ್ಲ ನಾನು ಆಮೇಲೆ ಇದ್ರದ್ದು ಗ್ರಾಮರ್ ಸ್ಟ್ರಕ್ಚರ್ ಎಲ್ಲ ಆಮೇಲೆ ಹೋಗೋಣ, ಬಟ್ ಫಸ್ಟ್ ನಿಮಗೆ ಕೆಲವು ಸೆಂಟೆನ್ಸ್ ಗಳನ್ನ ನಾವು ಹೇಳಕ್ ಗೊತ್ತಾಗಬೇಕು, ಆಮೇಲೆ ನಾವು ಗ್ರಾಮರ್ಗೆ ಹೋಗೋಣ. I enjoy, ಇಲ್ಲಿ ಯಾಕೆ ING ಬರುತ್ತೆ, ಇಲ್ಲಿ ಬರೀ ಎಂಜಾಯ್ ಯಾಕಿದೆ, ಅದು ಈಗ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಗ್ರಾಮ್ಯಾಟಿಕಲ್ ಆನ್ಸರ್ ಮಾಡಬೇಕಾಗುತ್ತೆ, but that's not necessary as of now. Okay, so I enjoy singing music, I enjoy singing, I enjoy music, I enjoy reading books. ಇನ್ನೇನಾದ್ರು ಇದ್ರೆ ಹೇಳಿ.
I enjoy home makeover, sir.
Make over, ಅದು ಹಾ, I enjoy make over. Okay, next, what else do you enjoy?
Eating, sir. Painting, sir.
Painting, eating? Paint.
I enjoy.
So who said eating?
Eating, sir.
Eating.
I enjoy comedy, sir.
Eating ಅಂತ ಯಾರಪ್ಪ ಹೇಳಿದ್ದು? Eating. Do you really enjoy eating? Yeah, eating enjoy ಮಾಡ್ತೀವಿ. I enjoy eating.
Some people really enjoy, sir.
Yeah, I do enjoy. I proudly say that. I proudly admit that I do enjoy eating. ಅಂದ್ರೆ which means ಬಹಳ ತಿಂತೀನಿ ಅಂತಲ್ಲ, but I enjoy what I eat. ನನಗೆ ಒಳ್ಳೊಳ್ಳೆ ರೆಸಿಪೀಸ್ ಅಂದ್ರೆ ಇಷ್ಟ. My wife is a very good cook, she cooks very well, and ನಾವು ಡೈಲಿ ಒಂದೊಂದು ಹೊಸ ಹೊಸ ರೆಸಿಪೀಸ್ ಅನ್ನ ತಿನ್ಬೇಕು ಅಂತ ನನಗೆ I really enjoy cooking. ಅಲ್ಲ, ಸಾರಿ, ಇದು ಈಟಿಂಗ್.
Okay. Yeah, of course, cooking as well. Cooking. I help my wife cooking. Okay. So I next. ಯಾವ ಥರದ್ದು ನಿಮಗೆ ತುಂಬಾ ಹಾಬೀಸ್ ಇರ್ಬೋದು. Like I enjoy reading so much. I enjoy reading books. I enjoy talking to people. I enjoy exploring new things. I enjoy, yeah, there can be plenty. Okay. So next, I like traveling. Traveling ಯಾರಿಗೆ ಇಷ್ಟ? Who likes traveling?
Me, sir. I like traveling.
Oh, you should say your name.
Divya, sir.
Vidya. Okay.
Nirmala.
Divya and Nirmala. Okay. Yeah. So ladies usually traveling prefer ಮಾಡಲ್ಲ, ಬಟ್ ತುಂಬಾ ನಾನು ಕೇಳಿರೋದು ಸ್ಟೂಡೆಂಟ್ಸ್ ಯಾರು ಜಾಸ್ತಿ ಪ್ರಿಫರ್ ಮಾಡಲ್ಲ, but there are some. Yeah. Okay. Traveling, yes. I do like traveling. Yeah. ನನಗೆ ಎಲ್ಲದೂ ಇಷ್ಟ ಇದರಲ್ಲಿ ಇರೋದು. I like everything. I like singing, I like music, I like what, eating, cooking and traveling, painting. Painting ನಾನು ಎಂಜಾಯ್ ಮಾಡ್ತೀನಿ. I enjoy painting, but I can't paint. I not good at painting. But ಒಳ್ಳೆ ಪೇಂಟಿಂಗ್ ಚಿತ್ರ ಇದ್ರೆ I enjoy that, I admire that. Okay, yeah. My favourite hobby is, ಹಾ, ಸೊ ಇದನ್ನೆಲ್ಲ ನೀವು ಹೇಳೋದಾದ್ರೆ ಹೇಳೋ ರೀತಿ ಹೇಗೆ ಅಂತ ಹೇಳಿದ್ರೆ, I enjoy ಅಂತ ಯೂಸ್ ಮಾಡ್ಬೋದು. I enjoy dash or I like dash ಅಥವಾ my favourite hobby ಅಂತ. ನೀವು ಫೇವರೇಟ್ ಹಾಬಿ ಅಂತಾನೆ ಇದ್ದಾಗ, then you can say my favourite hobby is cooking, painting, singing, music, reading, writing, playing cricket, traveling, anything. So ನೀವು ಈ ಮೂರು ತರ ಹೇಳ್ಬೋದು. ಇದು ಒಂದು ಅಲ್ಲ, ಇದು ಒಂದು, ಇದು ಎರಡು, ಇದು ಮೂರು. ಓಕೆ, ಸೊ ಮೂರು ತರನು ಹೇಳ್ಬೋದು. So it still depends on the question, like what is your favourite hobby ಅಂತ ಕೇಳಿದಾಗ, if that is the question, then you can say either of this. My favourite hobby ಅಂತಾನೆ ಹೇಳ್ಬೇಕಂತಿಲ್ಲ. What is your favourite hobby ಅಂತ ಕೇಳಿದಾಗ, you can say I enjoy swimming, I enjoy listening to music, I enjoy cooking, ಅಥವಾ I like traveling, ಅಥವಾ you can say my favourite hobby is dash. So ಈ ತರ ಹೇಳ್ಬೋದು. Okay, next, talking about your background. Talking about your background, ನಿಮ್ಮ ಹಿನ್ನೆಲೆ, ಲೈಕ್ ನಮ್ಮ ಊರು, ಅದನ್ನು ಹೇಳೋದಾದ್ರೆ, I grew up in Delhi. No, I didn't grow up in Delhi. I grew up in Delhi. One example, I grew up in Bangalore. Okay, I grew up in Bangalore. Now I'm settled in Bangalore. ನೀವು ಎಲ್ಲಿ ಬೆಳೆದದ್ದು? ಸಿ, ಅಲ್ಲಿ ಇದನ್ನ ಬೇರೆ ತರ ಹೇಳ್ಬೋದು ನೀವು. ನಾನು ಹುಟ್ಟಿದ, ಯಾಕೆಂದ್ರೆ ಹುಟ್ಟಿರೋದು ಒಂದ್ ಕಡೆ, ಬೆಳೆದಿರೋದು ಒಂದ್ ಕಡೆ ಇರುತ್ತೆ. ಸೊ ಈಗ ನೀವು ಹುಟ್ಟಿರೋದಿಲ್ಲ, ಬೆಳೆದಿರೋದು ಎಲ್ಲಿ? ಚಿಕ್ಕ ವಯಸ್ಸು, I mean ನಿಮ್ಮ ಬಾಲ್ಯ ಎಲ್ಲಿ ಆಯ್ತು? So I grew up in dash. Okay, so ಎಲ್ಲರೂ ಹುಟ್ಟಿದ ಊರಲ್ಲೇ ಬೆಳೆದಿದ್ದೀರಾ? ಇಲ್ಲ. ಸೊ ಹಾಗಾಗಿ you can say like, normally you can say grew up. Okay, ಅಥವಾ ನೀವು I was born and raised.
I was born and raised in dash place. ನಾನು ಹುಟ್ಟಿದ್ದು ಮತ್ತೆ ಬೆಳೆದಿದ್ದು ಒಂದೇ ಊರಾದ್ರೆ I was born and raised, raised.
Three.
ಹಾ, ನಾನು ಹುಟ್ಟಿದ್ದು ಮತ್ತೆ ಬೆಳೆದಿದ್ದು ಈ ಊರಲ್ಲಿ. I was born and raised. ಅಥವಾ ನೀವು ನಾನು ಬೆಳೆದಿರೋ ಊರು, ಹುಟ್ಟಿರೋ ಊರು ಒಂದು, ಬೆಳೆದಿರೋ ಊರು ಒಂದು. ಹೌದು, ಆಕ್ಚುಲಿ ನಾನು ಹುಟ್ಟಿದ ಊರು ಬೇರೆ, ಬೆಳೆದ ಊರು ಬೇರೆ. ಹಾಗಾಗಿ I can't say that I was born and raised ಅಂತ ಹೇಳಕ್ಕಾಗಲ್ಲ. ಸೊ ಹುಟ್ಟಿದೂರಲ್ಲೇ ಬೆಳೆದಿದ್ರೆ then you can say I was born and raised in dash place. Okay. ಅಥವಾ ನೀವು ಹುಟ್ಟು ಹಾಗೆ ಡೈರೆಕ್ಟ್ ಆಗಿ ಹೇಳೋದಾದ್ರೆ I was born in Delhi. ನೀವು ಹುಟ್ಟಿದ ಡೆಲ್ಲಿ ಅಂತ ಕೇಳಿದ್ರೆ I was born in Delhi. Okay, I was, ಈಗ ಇನ್ನೊಂಥರ ಹೇಳೋದಾದ್ರೆ I was born in Delhi but I grew up in Mumbai. ಹುಟ್ಟಿದ ಊರು ಡೆಲ್ಲಿ, ನಾನು ಆಮೇಲೆ ಹುಟ್ಟಿ ಒಂದು 2-3 ತಿಂಗಳಾಗಿದ ತಕ್ಷಣ ನಾನು ನಮ್ಮ ಫ್ಯಾಮಿಲಿ ಶಿಫ್ಟ್ ಆಯ್ತು. Then you can say, ಹಾಗಾದ್ರೆ ಸರ್ 3 ತಿಂಗಳು ನೀವು ಅಲ್ಲಿ ಇದಾಗಿದ್ದೀರಲ್ಲ, ಅದನ್ನ you can claim that like I grew up in Delhi. So grew, grow, grew ಅಂದ್ರೆ GRO, grow ಅದು ಪಾಸ್ಟ್ ಟೆನ್ಸ್. ಗ್ರೋ ಅನ್ನೋದನ್ನ ಬೆಳೆದದ್ದು, ನಾನು ಬೆಳೆದೆ. ಓಕೆ, ಸೊ ಆ ಮೀನಿಂಗ್ ಬರುತ್ತೆ. ಗ್ರೂ, ಗ್ರೋ ಅದು ಈಟ್, ಏಟ್ ಅದೆಲ್ಲ ಆಮೇಲೆ ನೋಡೋಣ. ಓಕೆ, ಸೊ ಈ ತರ.